ನಮಸ್ಕಾರ ವೀಕ್ಷಕರೇ. ಸೊ ನಮಸ್ಕಾರ ಯಶವಂತ್ ಗುರುಗಳಿಗೆ.
ನಮಸ್ಕಾರ.
ಸೊ ಯಶವಂತ್ ಗುರುಗಳು, ಸೊ ಗುರುಗಳೇ, ನೀವು ನವರಾತ್ರಿಗಳಲ್ಲಿ ಮಾತ್ರನೇ ಪಬ್ಲಿಕ್ಕಿಗೆ ದರ್ಶನ ತಾಯಿದು ಮಾಡ್ತಾ ಇದ್ದೀರಾ?
ನವರಾತ್ರಿ ಅಂತ ಏನು ಪ್ರಾರಂಭ ಆಗುತ್ತೆ, ಆ ಒಂಬತ್ತು ದಿನಗಳ ಕಾಲ ಅಮ್ಮನವರನ್ನು ಆ ಪೆಟ್ಟಿಗೆಯಿಂದ, ಅಂದರೆ ಮಾಯಾ ಪೆಟ್ಟಿಗೆಯಿಂದ ತೆಗಿತೀವಿ. ಆ ಮಾಯಾ ಪೆಟ್ಟಿಗೆಯಿಂದ ತೆಗೆದಂಥ ಅಮ್ಮನವರನ್ನು ಒಂಬತ್ತು ದಿನಗಳ ಅಂದರೆ ನವರಾತ್ರಿಯಲ್ಲಿ ಮಾತ್ರ ಆ ತಾಯಿಯ ದರ್ಶನಮಾನ ಮಾಡಬಾರ್ದು.
ಹ್ಞೂ
ನವರಾತ್ರಿ ಅಂದರೆ ನವರಾತ್ರಿ ಮುಗಿದು ದಶಮಿ ಹುಟ್ಟಿದ ದಿನ ಅಮ್ಮನವರನ್ನು ಯಥಾ ಪ್ರಕಾರ ಆ ಮಾಯಾ ಪೆಟ್ಟಿಗೆ ಒಳಗಡೆ ಇಡ್ತೀವಿ.
ಹ್ಞೂ
ಆ ಪೆಟ್ಟಿಗೆಯ ವಿಶೇಷತೆ ಏನಪ್ಪ ಅಂತಂದರೆ, ತಾಯಿ ಬಂದು ವಿಶೇಷವಾಗಿ ಈ ಬರ್ತಕ್ಕಂಥ ಎಲ್ಲ ಭಕ್ತರ ಅಂದರೆ ಆ ಪೆಟ್ಟಿಗೆಯ ಮೇಲೆ ಮೂಲ ಪ್ರಕೃತಿ ರೂಪ ನಿಮಗೆ ನೇರವಾಗಿ ಕಾಣುತ್ತೆ.
ಹ್ಞೂ ಹ್ಞೂ ಓಕೆ.
ಅಂದರೆ ನಾವು ನೀವು ಎಲ್ಲರೂ ಕೂಡ ಹುಟ್ಟಿರ್ತಕ್ಕಂಥ ಒಂದು ಮೂಲ ಪ್ರಕೃತಿ ರೂಪ ಅಂದರೆ ಸೃಷ್ಟಿಯ ಸ್ವರೂಪವನ್ನು ನಮ್ಮ ಪೂರ್ವಿಕರು ಆ ಪೆಟ್ಟಿಗೆ ಮೇಲೆ ತೋರಿಸಿದ್ದಾರೆ.
ಹ್ಞೂ ಹ್ಞೂ ಸೃಷ್ಟಿ. ಹ್ಞೂ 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 ಹ್ಞೂ
ಆ ಮಾಯಾ ಪೆಟ್ಟಿಗೆ ಮೇಲೆ ಯಾವ ವ್ಯಕ್ತಿ
ಹ್ಞೂ
ಯಾವುದೇ ಜಾತಿ ಭೇದ ಇಲ್ದಲೇ
ಹ್ಞೂ
ನಿರ್ಮಲವಾಗಿರ್ತಕ್ಕಂಥ ಭಕ್ತಿ ಮತ್ತು ಶ್ರದ್ಧೆ, ಅಲ್ಲಿ ಯಾವುದೇ ರೀತಿಯ ಆಡಂಬರ ಆಗಲಿ ಅಥವಾ ಹಣ್ಣು ಕಾಯಿ ಕಡ್ಡಿ ಕರ್ಪೂರ ಯಾವುದೇ ರೀತಿಯ ಬೇರೆ ರೀತಿಯ ಯಾವುದೇ
ಹ್ಞೂ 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 ಅಂದರೆ ರೆಗ್ಯುಲರ್ ಬೇರೆ ದೇವಸ್ಥಾನಗಳಲ್ಲಿ ಒಂದು ಪೂಜೆ ಮಾಡಬೇಕು ಅಂದ್ರೆ ಹಣ್ಣು ಕಾಯಿ ಕರ್ಪೂರ ಒಂದು ಆರತಿನೋ ಇನ್ನೊಂದು ಇವೆಲ್ಲ ಒಂದು ರೆಗ್ಯುಲರು ಕಾಮನ್ ಇರುತ್ತೆ. ಬಟ್ ಇದು ಅಲ್ಲಿ ಇಲ್ವಾ?
ಇಲ್ಲಿ ಆ ರೀತಿ ಆಗಿರ್ತಕ್ಕಂಥ ಯಾವುದೇ
ಹಾಂ,
ವೈದಿಕ ನಿಯಮಗಳಿರೋದಿಲ್ಲ.
ಓಕೆ.
ಇಲ್ಲಿ
ಮತ್ತು ಪೂಜೆನ ಯಾವ ರೀತಿ ಅವರು ವ್ಯಕ್ತಪಡಿಸ್ಬೇಕು?
ಭಯ ಮತ್ತು ಭಕ್ತಿ ಎರಡೇ.
ಹ್ಞೂ, ಮನಸ್ಸಲ್ಲಿ.
ನಿರ್ಮಲವಾಗಿರ್ತಕ್ಕಂಥ ಭಕ್ತಿ ಶ್ರದ್ಧೆ
ಹ್ಞೂ
ಇಂದ ನೀವು ಮನಸ್ಪೂರ್ವಕವಾಗಿ ಶ್ರೀ ಭಗವತಿ ಭಗಮಾಲಿನಿಯನ್ನು ಮನಸ್ಸಿನಲ್ಲೇನೇ ಪ್ರಾರ್ಥನೆ ಮಾಡಿಕೊಂಡು
ಹ್ಞೂ ಅಂದರೆ ತಾಯಿಗೇನಾಗುತ್ತೆ, ಹೃದಯದಿಂದನೇ ಅವ್ರಿಗೆ ಅವ್ರನ್ನ ಒಂದು ಆರಾಧನೆ ಮಾಡಬೇಕು, ಭಕ್ತಿನ ತೋರಿಸಿ ಬೇಡಿಕೆಗಳನ್ನ ಅದರಲ್ಲಿ ಆ ಥರದ್ದ.
ನಿರ್ಮಲವಾಗಿರ್ತಕ್ಕಂಥ ಭಕ್ತಿಯಿಂದ
ಅಂದರೆ ನೀವು ಬಿಫೋರ್ ಹೇಳಿದ್ರಿ ಇಲ್ಲಿ ಪುರೋಹಿತರು ಇರೋದಿಲ್ಲ ಅಂತ.
ನಿರ್ಮಲವಾಗಿರ್ತಕ್ಕ ಹಾಂ ಇವತ್ತು ಕೂಡ ಇಲ್ಲ, ಪುರೋಹಿತರು ಇರೋದಿಲ್ಲ.
ಸೊ ಹಾಂ ಹಾಂ
ಏನ ಮಾಯಾ ಪೆಟ್ಟಿಗೆನ ಭೂಸ್ಪರ್ಶ ಮಾಡಲ್ಲ.
ಹ್ಞೂ ಹ್ಞೂ ಓಕೆ.
ನವರಾತ್ರಿ ಸಂದರ್ಭದಲ್ಲಿ ಮಾತ್ರ ಭೂಸ್ಪರ್ಶ ಮಾಡಿ ಅಮ್ಮನವ್ರ ದರ್ಶನ.
ಹ್ಞೂ
ಮಧ್ಯದಲ್ಲಿ ಯಾವುದೇ ಕಾರಣಕ್ಕೂ ಆ ಪೆಟ್ಟಿಗೆಯನ್ನು ಭೂಸ್ಪರ್ಶ ಅಂದರೆ ಭೂಮಿ ಮೇಲೆ ಇಡೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಯಾಕೆ ಭೂಮಿ ಮೇಲೆ ಇಡೋದಿಲ್ಲ ಅಂತಂದರೆ ಅದಕ್ಕೆ ಭೈರವನ
ಹ್ಞೂ
ಅಲ್ಲಿ ಕ್ಷೇತ್ರನಾಥ ಒಂದು ಭೈರವ.
ಓಕೆ. ಹ್ಞೂ
ಹಾಗಾಗಿ ಭೈರವನ ಅನುಗ್ರಹ ಬರ್ತಕ್ಕಂಥ ಭಕ್ತರ ಮೇಲೆ ಸದಾಕಾಲ ಇರುತ್ತೆ.
ಹ್ಞೂ ಹ್ಞೂ
ಅದ್ರ ಜೊತೆಗೆ ಯಾವ ವ್ಯಕ್ತಿ ನಿರ್ಮಲವಾಗಿರ್ತಕ್ಕಂಥ ಭಕ್ತಿ ಮತ್ತು ಶ್ರದ್ಧೆಯಿಂದ ಬಂದು ಆ ಮಾಯಾ ಪೆಟ್ಟಿಗೆ ಮೇಲೆ ಅವರ ಅಮೂಲ್ ಅಮೃತ ಅಮೃತ ಹಸ್ತಗಳನ್ನು ಇಟ್ಟಾಗ, ಅಂದರೆ ಭಕ್ತಿಯಿಂದ ಎರಡು ಹಸ್ತವನ್ನು ಇಟ್ಟಾಗ ಅವರ ಹಸ್ತರೇಖೆಯನ್ನು ಭಗವತಿ ಭಗಮಾಲಿನಿ ಸ್ವರೂಪಿಣಿಯಾಗಿರ್ತಕ್ಕಂಥ ಜಗಜ್ಜನನಿ ಜಗನ್ಮಾತೆ ಅಂತ ಏನು ಕರಿತೀವಿ, ಆ ತಾಯಿ ಅವರ ಅಮೃತ ಹಸ್ತವನ್ನು ನೋಡ್ತಾಳೆ.
ಹ್ಞೂ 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 ಹ್ಞೂ
ನೋಡಿ ಅವರ ಮಾಡಿರ್ತಕ್ಕಂಥ ಪೂರ್ವಾರ್ಜಿತ ಕರ್ಮ ಫಲದ ಆಧಾರದ ಮೇಲೆ ಇಲ್ಲಿ ಬರ್ತಕ್ಕಂಥ ಭಕ್ತರಿಗೆ ಫಲಾಫಲಗಳನ್ನು ಕೊಡ್ತಾ ಹೋಗ್ತಾಳೆ ಅಂತೇಳಿ ನಮ್ಮಲ್ಲಿ.
ಸೊ ಅವರ ಸಮಸ್ಯೆ ಏನೈತೆ ಅನ್ನೋದು ಗುರ್ತಿಸ್ಕೊತಾಳೆ ತಾಯಿ.
ನೀವಲ್ಲ ಹಸ್ ನಿಮ್ಮ ನಿಮ್ಮ ಹಸ್ತವನ್ನು ಪೆಟ್ಟಿಗೆ ಮೇಲೆ ಇಡ್ತಿದಂಗೆನೆ ನಿಮ್ಮ ಭಾವನೆಗಳು ಆ ತಾಯಿಗೆ ಕೇಳಕ್ಕೆ ಪ್ರಾರಂಭ ಆದಮೇಲೆ ನಿಮಗೆ ಒಬ್ಬೊಬ್ರಿಗೆ ಒಂದೊಂದು ಥರ ಅನುಭವ ಆಗುತ್ತೆ.
ಹ್ಞೂ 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 ಓಕೆ, ಆ ಕ್ಷಣದಲ್ಲಿ ಆಗುತ್ತೆ. ಹ್ಞೂ
ಯಾವಾಗ ಆ ವ್ಯಕ್ತಿಗೆ ಆ ಅನುಭವ ಆಗುತ್ತೆ, ಆ ಅನುಭವ ಆದಾಗ ಆ ವ್ಯಕ್ತಿ ಅವನ ಮನಸ್ಸಿನ ಮಾತನ್ನು ತಾಯಿಗೆ ನೇರವಾಗಿ ಹೇಳ್ಬೋದು.
ಹ್ಞೂ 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 ಸೊ ಇದು ಓಪನ್ ಮಾಡಿ ಮಾತಾಡೋದಲ್ಲ, ಮನಸ್ಸಲ್ಲೇ ಪ್ರೇಯರ್ ಮಾಡೋದು, ಮನಸ್ಸಲ್ಲೇ ಬೇಡಿಕೆ ಇಡೋದು. ಅಂದರೆ ಜೋರಾಗಿ ಹೇಳೋ ಥರ ಏನಿರೋದಿಲ್ಲ, ಪೆಟ್ಟಿ ಮೇಲೆ ಇಟ್ಟು ಮನಸ್ಸಲ್ಲಿ ಬೇಡಿಕೆ ಇಟ್ಟಿರೋದು.
ಪೆಟ್ಟಿಗೆ ಮೇಲೆ ಅವರ ಅಮೂಲ್ಯವಾಗಿರ್ತಕ್ಕಂಥ ಅಮೃತ ಹಸ್ತಗಳನ್ನು ಇಟ್ಟ ಕ್ಷಣನೇ ಭಕ್ತಿ ಮತ್ತು ಶ್ರದ್ಧೆಯಿಂದ ಬೇಡಿದ ತಕ್ಷಣ ಅವರ ಅವರ ಭಕ್ತಿ ಮತ್ತು ಭಾವದ ಮೇಲೆ ಅವರಿಗೆ ತಾಯಿಯ ಒಂದು ವಿಶೇಷತೆ ಅವರಿಗೆ ಮನವರಿಕೆ ಆಗುತ್ತೆ.
ಹ್ಞೂ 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 ಓಕೆ. ಹ್ಞೂ
ಯಾವಾಗ ಆ ಭಕ್ತನಿಗೆ ಮನವರಿಕೆ ಆಗುತ್ತೆ ಆವಾಗ ಅವನು ಅವಳ ತಾಯಿ ಅವನ ಮನಸ್ಸಿನ ಮಾತನ್ನು ಅರಿತಿದ್ದಾಳೆ ಅಂತ ಅವನು ಅವಾಗ ನೇರವಾಗಿ ಅವನ ಮನಸ್ಸಿನ ಮಾತನ್ನು ತಾಯಿಗೆ ಸಂಕಲ್ಪ ರೂಪದಲ್ಲಿ ಅರ್ಪಿಸ್ಬೋದು.
ಹ್ಞೂ ಓಕೆ. ಹ್ಞೂ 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 ಹ್ಞೂ
ಅವಳು ತತ್ಕ್ಷಣ ಅವನ ಭಕ್ತಿ ಮತ್ತು ಅವನ ಕರ್ಮಾನುಸಾರ ಫಲಾಫಲಗಳನ್ನು ಕೊಡ್ತಾಳೆ ಆದಷ್ಟು ಬೇಗ.
ಹ್ಞೂ ಹ್ಞೂ ಅಂದರೆ ಇಲ್ಲಿ ಡೈರೆಕ್ಟು ದೈವಕ್ಕೆ ಯಾರು ಬರ್ತಾರೆ ಭಕ್ತರು, ಅವರು ಡೈರೆಕ್ಟ್ ಲಿಂಕು
ಆಮೇಲೆ ಎಲ್ಲರೂ ಕೂಡ ಬರೋಕ್ಕಾಗಲ್ಲ, ತಾಯಿ ಕರೆಸ್ಕೊಳೋದು.
ಆಗಲ್ಲ. ಹಾಂ ಹೌದು.
ಈಗ ಏನು ಈಗ ನಾನು ಬರಬೇಕು ಅಂದರೆ ಬರೋಕ್ಕಾಗಲ್ಲ,
ಹ್ಞೂ ಹ್ಞೂ ಸೊ ಅಲ್ಲಿ ಒಂದು
ತಾಯಿ ಆಯ್ಕೆ ಮಾಡ್ಕೊಂತಾಳೆ, ಯಾರು ನನ್ನ ಸನ್ನಿಧಾನಕ್ಕೆ ಬರಬೇಕು, ಯಾವ ವ್ಯಕ್ತಿ ಬರಬೇಕು ಅಂಥವರೇನೆ ಈ ಸನ್ನಿಧಾನಕ್ಕೆ ಬರ್ಲಿಕ್ಕೆ ಸಾಧ್ಯ.
ಹ್ಞೂ ಹ್ಞೂ ಸೊ ಏನಾದರೂ ತರಬೇಕು ಅಲ್ಲಿಗೆ ಅಂದರೆ ಏನು ತರಬೇಕು?
ನಿರ್ಮಲವಾಗಿರ್ತಕ್ಕಂಥ ಭಕ್ತಿ ಮತ್ತು ಶ್ರದ್ಧೆ ಎರಡೇ
ಅಷ್ಟೇ. ಸೊ ಖಾಲಿ ಕೈಯಲ್ಲಿ ಬರ್ಬೋದು.
ಆರಾಮಾಗಿ ಬರ್ಬೋದು.
ಹ್ಞೂ ಸೊ ಈ ಥರದ್ದೆಲ್ಲೂ ದೇವ್ ದೇವಸ್ಥಾನಗಳಲ್ಲಿ ಈ ಕಾನ್ಸೆಪ್ಟ್ ಇಲ್ಲ, ಬಟ್ ಇದೇನೋ ಒಂದು ರೀತಿ ಹೊಸ ಥರ ಒಂದು ಅನಿಸುತ್ತೆ.
ಹೊಸದಲ್ಲ, ಭಾಳ ಪುರಾತನವಾಗಿರ್ತಕ್ಕಂಥದ್ದು ಇದು.
ಹ್ಞೂ ಹ್ಞೂ ಹ್ಞೂ
ಇದೇನು ನಾವು ಹೊಸ್ದಾಗಿ ಏನೋ ಸೃಷ್ಟಿ ಮಾಡಿರ್ತಕ್ಕಂಥದ್ದಲ್ಲ,
ಹ್ಞೂ ಹ್ಞೂ
ಪಾರಂಪರಿಕವಾಗಿರ್ತಕ್ಕಂಥ ಋಷಿಮುನಿಗಳು ಆರಾಧಿಸ್ತಿರ್ತಕ್ಕಂಥ ದೇವಿ.
ಹ್ಞೂ ಹ್ಞೂ
ಸಪ್ತ ಋಷಿಗಳಲ್ಲಿರ್ ಸಪ್ತ ಋಷಿಗಳು ಆರಾಧಿಸಿದ್ದಾರೆ, ರಾಜ ಮಹಾರಾಜರು ಆರಾಧಿಸಿದ್ದಾರೆ, ಹದಿನೆಂಟು ಜನ ರಸಸಿದ್ಧರು ಆರಾಧಿಸಿದ್ದಾರೆ.
ಹ್ಞೂ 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 ಹ್ಞೂ
ಕಾಡ್ಸಿದ್ರು, ಜೇನ್ಸಿದ್ರು, ರಸಾಸಿದ್ರು ಆರಾಧಿಸಿರ್ತಕ್ಕಂಥ ತಾಯಿ,
ಹ್ಞೂ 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 ಹ್ಞೂ
ಪುರಾತನವಾಗಿರ್ತಕ್ಕಂಥ ತಾಯಿ.
ಸೊ ಅದೇ ಪದ್ಧತಿನ ಈಗ
ಅವರೇನು ಪೂರ್ವಿಕರು ನಮಗೆ ಅವರೊಂದು ದಾರಿ ಮಾಡಿಕೊಟ್ಟಿದ್ದಾರೆ, ಅದೇ ದಾರಿ ಮಾರ್ಗದಲ್ಲಿ ನಾವು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಞೂ ಹ್ಞೂ ಸೊ ವೀಕ್ಷಕರೇ, ಈಗ ಯಶವಂತ ಗುರುಗಳು bhagavathi bhagamalini ಈ ಒಂದು ತಾಯಿದು ಫಸ್ಟ್ ಟೈಮ್ ಇದು ಪಬ್ಲಿಕ್ಗೆ ದರ್ಶನಕ್ಕೆ ಕೊಟ್ಟಿರೋದು ಲಾಸ್ಟ್ ನವ ನವರಾತ್ರಿಗಳಲ್ಲಿ. ಇದಾದಮೇಲೆ ಬರೋ ನವರಾತ್ರಿವರೆಗೂ ಆ ದರ್ಶನ ಓಪನ್ ಇರೋಲ್ಲ. ಪೆಟ್ಟಿ ಏನಿರುತ್ತೆ ಆ ಪೆಟ್ಟಿ ಬಂದು ಕ್ಲೋಸೇ ಇರುತ್ತೆ. ಬಟ್ ಆ ಪೆಟ್ಟಿ ಮೇಲೆ ಹಸ್ತರೇಖೆ ಇಟ್ಟು ನಮ್ಮ ಬೇಡಿಕೆಗಳನ್ನ ಸೊ ತಾಯಿಗೆ ತಲುಪಿಸ್ಬೋದು. ಅದಾದಮೇಲೆ ತಾಯಿ ನಮ್ಮ ಒಂದು ಕರ್ಮಫಲ ಇದನ್ನು ನೋಡ್ಕೊತ ಅವುಗಳನ್ನ ಪರಿಹಾರ ಮಾಡಿಕೊಡ್ತಾರೆ. ಸೊ ಇಲ್ಲಿ ಒಂದು ವಿಶೇಷತೆ ಎಲ್ಲೂ ಇಲ್ಲದೆ ಇರೋದು ಏನಂದರೆ ಪೂಜೆ ಸಾಮಾನುಗಳು ಮತ್ತು ಅಲ್ಲೇನೋ ಒಂದು ಆರತಿನೋ ಇನ್ನೊಂದು ಏನು ಆ ಥರದ್ದೇನೋ ರೆಗ್ಯುಲರ್ ಟೆಂಪಲ್ಗಳಲ್ಲಿ ನೋಡೋ ಥರದ್ದು ಕಾನ್ಸೆಪ್ಟ್ ಇರೋದಿಲ್ಲ. ಇದು ಹೊಸದಾಗಿದೆ, ಬೇರೆ ಥರನೇ ಕಾಣಿಸುತ್ತೆ. ಬಟ್ ಇದು ಹೊಸದಲ್ಲ, ಹಳೇದು ಅಂತ ಯಶವಂತ ಗುರುಗಳು ತಿಳಿಸ್ತಾ ಇರೋದು. ಸೊ ಅಲ್ಲಿ ಹೋದವ್ರಿಗೆ ನೆಕ್ಸ್ಟ್ ಅಲ್ಲಿ ಹೋಗೋ ಭಕ್ತರುಗಳಿಗೆ ಏನೆಲ್ಲ ಒಂದು ಚಮತ್ಕಾರಗಳು ಅಲ್ಲಿ ಆಗ್ತಾ ಇದ್ದಾವೆ, ಸಾಕಷ್ಟು ನಡೆದಿದ್ದಾವೆ, ಅವುಗಳ ಬಗ್ಗೆ ನಾವು ಮುಂದಿನ ವಿಡಿಯೋದಲ್ಲಿ ಮಾತಾಡ್ತೀವಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.